ಅಂತ ಬಂದೆ ನಾನು. ಫ್ರೈಡೇ ಆಯಿತು. ಮತ್ತಿವತ್ತು ಅವರು ಅಡ್ವಾನ್ಸ್ ಕೇಳ್ತಾ ಇದ್ದಾರೆ ಆ್ಯಕ್ಚುಲಿ, ಜೋಸಫು. ಹಾಂ, ಅವರು ಇದು ನಮ್ಮದು ಪಾಸ್ಪೋರ್ಟ್ ನಂಬರ್ ಕೇಳ್ತಾ ಇದ್ದಾರೆ. ಪಾಸ್ಪೋರ್ಟ್ ನಂಬರ್ ಹಾಕಿದ್ರೆ ಇದು ಇನ್ವ್ಯಾಲಿಡ್ ಪಾಸ್ಪೋರ್ಟ್ ಇದು.
ಕೊಡಿ. ಆಹಾ.
So I have requested and she has
ಅಲ್ಲಿ ಬಚ್ಚಿಟ್ಕೊಂಡಿದ್ದಾರೆ.
ರೆಡಿ ಮಾಡ್ತೀನಿ, ಬಾಯ್ ಮಾಡು ನಿಧಿ.
ಎಲ್ಲರಿಗೂ ನಮಸ್ಕಾರ. ಹಳ್ಳಿಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ನಮ್ಮ ಮಗಳು ವಿದೇಶ ಪ್ರಯಾಣ ಮಾಡ್ತಾ ಇದ್ದಾಳೆ. 2 ವರ್ಷಗಳ ಕಾಲ ಆಸ್ಟ್ರೇಲಿಯಾನಲ್ಲಿ ಇದ್ದು ಬರಬೇಕಾಗಿದೆ ಕೆಲಸದ ನಿಮಿತ್ತ. ಈ ಸಂದರ್ಭದಲ್ಲಿ ಒಂದು ಗೆಟ್ ಟುಗೆದರ್ ಇತ್ತು. ಬಂಧು ಬಳಗ, ಸ್ನೇಹಿತರು ಇವರೆಲ್ಲ ಸೇರಿ ನಮ್ಮ ಮಗಳಿಗೆ ಶುಭ ಹಾರೈಸಿದ್ರು. ಈ ಕಾರ್ಯಕ್ರಮದಲ್ಲಿ ನಾನು ಮತ್ತು ನಮ್ಮ ಮನೆಯವರು ಭಾಗವಹಿಸಿದ್ವಿ. ಹಾಗೆ ಒಂದು ವಾರ ಅವಳ ಜೊತೆಯಲ್ಲಿ ಇದ್ದು ಬರೋಣ ಅಂತ ಬೆಂಗಳೂರಿಗೆ ಬಂದ್ವಿ. ಬರುವಾಗ ನಾವು ಸ್ವಲ್ಪ ಅರಿಶಿಣದ ಎಲೆಯನ್ನು ಸಹ ತಗೊಂಡು ಬಂದಿದ್ವಿ. ಅರಿಶಿಣದ ಎಲೆ ಇಡ್ಲಿ ಭಾಳ ಚೆನ್ನಾಗಿರುತ್ತೆ. ಇದನ್ನು ಕಡುಬು ಅಂತಲೂ ಕರೀತಾರೆ. ಇಡ್ಲಿ ಪಾತ್ರೆಯಲ್ಲಿ ಹಾಕುವಾಗ ಸ್ವಲ್ಪ ಮಾಡಿಫಿಕೇಷನ್ಸ್ ನಾವು ಮಾಡಿದ್ವಿ. ಎಲೆಯನ್ನು ಒಂದು ರೀತಿ ಸರ್ಕಲಾಗಿ ಕಟ್ ಮಾಡಿ ಅದನ್ನು ಇಡ್ಲಿ ಪಾತ್ರೆಗಿಟ್ಟು ಇಡ್ಲಿಯನ್ನು ಅದರಲ್ಲೇ ಹಾಕಿದ್ವಿ. ಅರಿಶಿಣದ ಎಲೆ ಇಡ್ಲಿ ಅಥವಾ ಕಡುಬು ಮಾಡೋದೇನು ಆಶ್ಚರ್ಯದ ವಿಷಯ ಅಲ್ಲ. ಆದರೆ ಹಿಟ್ಟನ್ನು ನಾವು ಯಾವ ರೀತಿಯಲ್ಲಿ ಇಡ್ಲಿ ತಟ್ಟೆಗೆ ಹಾಕ್ತೀವಿ ಅನ್ನೋದು ಬಹಳ ಬಹಳ ಮುಖ್ಯ. ಅಕ್ಕಿ ಮತ್ತು ಉದ್ದಿನ ಬೇಳೆಯನ್ನು ಹಿಂದಿನ ದಿನವೇ ನೆನೆಸಿ ರುಬ್ಬಿ ಇಡ್ತೀವಿ, ರಾತ್ರಿ ಪೂರ್ತಿ fermentation ಆಗಲಿ ಅಂತ ಅಂದ್ಬಿಟ್ಟು, ಅಲ್ವಾ?
ಬೆಳಗ್ಗೆ ನಾವು ಇಡ್ಲಿ ಮಾಡೋವಾಗ ಒಂದು ತಪ್ಪನ್ನು ಮಾಡ್ತೀವಿ. ಏನಂತ ಅಂದರೆ, ಅದು ಹುದುಗು ಬಂದಿರುತ್ತೆ, ಅಂದರೆ ಫರ್ಮೆಂಟ್ ಆಗಿರುತ್ತೆ. ಅದನ್ನು ಚೆನ್ನಾಗಿ ಕಲಿಸ್ಬಿಡ್ತೇವೆ ನಾವು ಹಿಟ್ಟನ್ನು. ಆಮೇಲೆ ಆ ಹಿಟ್ಟನ್ನು ನಾವು ಇಡ್ಲಿ ತಟ್ಟೆಗಳಿಗೆ ತುಂಬಿ ಇಡ್ಲಿ ಮಾಡ್ತೇವೆ. ಹೀಗೆ ಮಾಡಿದಾಗ ಮೃದುವಾದ ಇಡ್ಲಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾದರೆ ತುಂಬ ಮೃದುವಾದ ಇಡ್ಲಿಯನ್ನು ಹೇಗೆ ಮಾಡಬೇಕು? ನಾನು ಹೇಳೋ ಟಿಪ್ಪನ್ನು ನೀವು ಫಾಲೋ ಮಾಡಿದ್ರೆ ಪ್ರಪಂಚದಲ್ಲೇ ಅತ್ಯಂತ ಮೃದುವಾದ ಇಡ್ಲಿಯನ್ನು ನಿಮ್ಮ ಮನೆಯಲ್ಲೂ ಸಹಿತ ಮಾಡಬಹುದು. ನೋಡಿ ನೋಡಿ, ಇಲ್ಲಿ ಇಡ್ಲಿ ಹಿಟ್ಟು ಹುದುಗು ಬಂದಿದೆ. ನಿಮ್ಮ ಮನೆಯಲ್ಲೂ ಹೀಗೆ ಬರುತ್ತೆ ಅಲ್ವಾ? ಈಗ ಇದನ್ನು ಕಲಿಸ್ಬಾರ್ದು. ಬದಲಾಗಿ ಮೇಲೆ ಏನು ಹುದುಗು ಬಂದಿರುತ್ತೋ ಅದನ್ನು ತಗೊಂಡು ನೋಡಿ, ಈ ರೀತಿ ತಗೊಂಡು ಇಡ್ಲಿ ಪಾತ್ರೆಗೆ ಹಾಕಬೇಕು. ಇಡ್ಲಿ ಹಿಟ್ಟನ್ನು ಮಾತ್ರ ಕಲಿಸ್ಬಾರ್ದು, ಮೇಲಿಂದ ಹಾಗೆ ತೆಗೆದುಕೊಂಡು ಇಡ್ಲಿ ಪಾತ್ರೆಗೆ ಹೀಗೆ ಹಾಕಬೇಕು ಅಂತ ಈಗಾಗಲೇ ಹೇಳಿದ್ದೀನಿ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ತಳದಲ್ಲಿ ಉಳಿಯುವಂತಹ ಹಿಟ್ಟನ್ನು ನಾವು ಬೇಕಾದರೆ ದೋಸೆ ಮಾಡ್ಕೊಳ್ಬೋದು, ಇಲ್ಲ ಪಡ್ಡು ಮಾಡ್ಕೊಳ್ಬಹುದು, ಅದೂ ಚೆನ್ನಾಗಿರುತ್ತೆ. ಆದರೆ ಇಡ್ಲಿ ಹಿಟ್ಟನ್ನು ಮಾತ್ರ ಕಲಸಿ ನಾವು ಯಾವತ್ತೂ ಇಡ್ಲಿ ಮಾಡಬಾರ್ದು, ಅದು ಸಾಫ್ಟಾಗಿ ಬರೋದೇ ಇಲ್ಲ. ಇಲ್ಲಿ ನಾನು ಅರಿಶಿಣದ ಎಲೆಯನ್ನು ಕೆಳಗಡೆನೂ ಕಟ್ ಮಾಡಿ ಹಾಕಿದ್ದೆ, ಮೇಲೇನೂ ಅದ್ರ ಮೇಲೆ ಮುಚ್ತಾ ಇದ್ದೀನಿ, ಫ್ಲೇವರ್ ಬರಲಿ ಅಂತ ಅಷ್ಟೇ. ಆ ರೀತಿ ನಾವು ಹುದುಗು ಬಂದ ಹಿಟ್ಟನ್ನು ಇಡ್ಲಿ ಪಾತ್ರೆಗೆ ಹಾಕಿದಾಗ ಮಾಮೂಲಾಗಿ ನಾವು ಎಣ್ಣೆನೋ ಅಥವಾ ತುಪ್ಪನೋ ಸವರ್ತೀವಲ್ಲ, ಹಾಗೆ ಮಾಡ್ಬೋದು. ಅರಿಶಿಣದ ಎಲೆ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಇಡ್ಲಿ ಸಾಫ್ಟಾಗಿ ಬಂದೇ ಬರುತ್ತೆ. ನಾನು ಹೇಳಿದ ಟಿಪ್ಪನ್ನು ಯೂಸ್ ಮಾಡಿ ಇಡ್ಲಿ ಮಾಡಿ, ತುಂಬ ಮೃದುವಾಗಿ ಇಡ್ಲಿ ಬರುತ್ತೆ. ಅದು ನಾನು ಕೊಡೋ ಗ್ಯಾರಂಟಿ ನಿಮಗೆ.
ಬಿಸಿ.
ಮೊದಲನೇ ಒಬ್ಬೆ ಇಡ್ಲಿ ಮಾಡುವಾಗ ಅರಿಶಿಣದ ಎಲೆಯನ್ನು ಕೆಳಗಡೆಗೆ ಮಾತ್ರ ಹಾಕಿದ್ದೆ. ಹುದುಗು ಬಂದಿರೋ ಹಿಟ್ಟನ್ನೇ ಹಾಕಿರೋವಂಥದ್ದು. ಇಡ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ.
ವಾವ್, ಎಷ್ಟು ಚೆನ್ನಾಗಿ ಬಂದ್ಬಿಡ್ತಾ ಇದೆ ನೋಡು ಇಡ್ಲಿ. ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ನೋಡಿ.
ಎರಡನೇ ಒಬ್ಬೆಗೆ ಕೆಳಗಡೆ ಮತ್ತು ಮೇಲೆ ಅರಿಶಿಣದ ಎಲೆಯನ್ನು ಹಾಕಿದ್ದೆ. ತುಂಬ ಸಾಫ್ಟಾಗಿ ಬಂದಿದೆ. ಒಂದು ಅಡಿಷ್ನಲ್ ಇದು ಏನಂತ ಅಂದರೆ ಆ ಫ್ಲೇವರ್ ಸಿಗುತ್ತೆ ಅಷ್ಟೇ ಇಡ್ಲಿಗೆ, ಏನು ಅರಿಶಿಣದ ಎಲೆ ಫ್ಲೇವರು. ಮೂರನೇ ಒಬ್ಬೆ ಮಾಡುವಾಗ ನಾವು ಕೆಳಗಡೆ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕ್ತೀವಲ್ಲ, ಆ ನೀರಿಗೇನೆ ಕಟ್ ಮಾಡಿರೋವಂಥ ಅರಿಶಿಣದ ಎಲೆಯನ್ನೆಲ್ಲ ಹಾಕಿ ಮೇಲೆ ಇಡ್ಲಿ ಪಾತ್ರೆಯಲ್ಲಿ ಎಲೆ ಇಟ್ಟು ಇಡ್ಲಿ ಹಿಟ್ಟನ್ನು ಹಾಕಿದ್ದೆ. ಅದನ್ನು ಸಹಿತ ತುಂಬಾ ಮೃದುವಾಗಿ ಬಂದಿದೆ. ಮೃದುವಾಗಿ ಇಡ್ಲಿ ಬರಬೇಕಾದ್ರೆ ಇನ್ನೊಮ್ಮೆ ಈ ಟಿಪ್ಪನ್ನು ಹೇಳ್ತೇನೆ. ಹುದುಗು ಬಂದಿರೋ ಅಂತಹ ಇಡ್ಲಿ ಹಿಟ್ಟನ್ನು ಮಾತ್ರ ಮೇಲಿಂದ ತೆಗೆದುಕೊಂಡು ಇಡ್ಲಿ ಮಾಡಿದಾಗ ತುಂಬ ಸಾಫ್ಟಾಗಿ, ಅಂದರೆ ಮೃದುವಾದ ಇಡ್ಲಿ ಖಂಡಿತವಾಗ್ಲೂ ಆಗಿಯೇ ಆಗುತ್ತೆ. ನೆಕ್ಸ್ಟ್ ಟೈಮು ನೀವು ಇಡ್ಲಿ ಮಾಡುವಾಗ ಈ ಟಿಪ್ಪನ್ನು ಫಾಲೋ ಮಾಡಿ, ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ ಇಡ್ಲಿ ಎಷ್ಟು ಮೃದುವಾಗಿ ಆಗಿದೆ ಅಂತ. ಹಾಗೆ ಈ ವ್ಲೋಗ್ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.